Shri Gurudeva Datta. ನಮಸ್ಕಾರ ಬಂಧುಗಳೇ, SSTVಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಮಾರ್ಗಶಿರ ಹುಣ್ಣಿಮೆ, ಶ್ರೀ datta jayanti. ಇದೇ ದಿವಸ ಶ್ರೀ ದತ್ತ ಮಹಾರಾಜರ ಜನನ ಆಯಿತು. ಈ ವರ್ಷ datta jayanti 14 ಡಿಸೆಂಬರ್ ರವಿವಾರ ಬಂದಿದೆ. ಈ ದಿನ ಭಕ್ತಿ ಶ್ರದ್ಧೆಯಿಂದ ಪೂಜಾ ವ್ರತ ಮಾಡಿ ನಾವು ನಮ್ಮ ಕಷ್ಟಗಳೆಲ್ಲವನ್ನು ದೂರ ಮಾಡಿಕೊಂಡು ಹೇಗೆ ಗುರುವಿನ ಕೃಪೆಯಿಂದ ನೆಮ್ಮದಿಯ ಜೀವನ ನಡೆಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶ್ರೀ ದತ್ತಾತ್ರೇಯ ಎಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಏಕಸ್ವರೂಪ ಹಾಗೂ ದತ್ತಾತ್ರೇಯರನ್ನು ಗುರುವೆಂದು ಪೂಜೆ ಮಾಡಲಾಗುವುದು. ಹಿರಿಯರು ಹೇಳುತ್ತಾರಲ್ಲ, ಹರ ಮುನಿದರು ಗುರು ಮುನಿಯಲಾರ ಎಂದು. ಹಾಗಾಗಿ datta jayanti ಎಂದು ಗುರುಪೂಜೆ ಮತ್ತು ಗುರುವಿನ ಕೃಪೆಗೆ ನಾವು ಪಾತ್ರರಾಗಬಹುದು. ಈ ದಿನ ನಾವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಮನದಲ್ಲಿ ಭಕ್ತಿಯಿಂದ ಪೂಜಾ ಕೆಲಸಗಳನ್ನು ಮಾಡಬೇಕು. ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಬೇಕು. ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಜಲ ಅರ್ಪಣೆ ಮಾಡಬೇಕು. ನಂತರ ಪೂಜೆ ಮಾಡಲು ಇಟ್ಟಿರುವ ಜಾಗದಲ್ಲಿ ಸ್ವಚ್ಛ ತೊಳೆದು ಅಲ್ಲಿ ರಂಗೋಲಿಯನ್ನು ತೆಗೆಯಬೇಕು. ಅದರ ಮೇಲೆ ಕೆಂಪು ಬಣ್ಣದ ವಸ್ತ್ರ ಹಾಕಿ ಅದರ ಮೇಲೆ ದತ್ತ ಮಹಾರಾಜರ ಮೂರ್ತಿ ಅಥವಾ ಫೋಟೋ ಇಡಬೇಕು. ನಂತರ ದೇವರ ಪೂಜೆ ಮಾಡುವಾಗ ಶ್ರೀ ಗುರುದೇವ ದತ್ತ ಎಂದು ಬಾಯಿಯಿಂದ ನಾಮ ಜಪ ಮಾಡುತ್ತಿರಬೇಕು. ನಂತರ ದತ್ತ ಗುರುಗಳ ಭಾವಚಿತ್ರಕ್ಕೆ ಗಂಧ ಹಚ್ಚಿ ನೀವು ಹಣೆಯ ಮೇಲೆ ಹಚ್ಚಬೇಕು. ನಂತರ ಅಕ್ಷತೆ ಮತ್ತು ಹೂವು ಅರ್ಪಿಸಬೇಕು. ಅದಾದ ನಂತರ ಊದುಬತ್ತಿ ಹಚ್ಚಬೇಕು ಮತ್ತು ಆರತಿ ಮಾಡಬೇಕು. ದತ್ತ ಗುರುಗಳಿಗೆ ಸಕ್ಕರೆ ಹಾಕಿದ ಹಾಲು ಮತ್ತು ಸಜ್ಜಿಗೆ ಇದನ್ನು ನೈವೇದ್ಯ ಹಿಡಿಯಬೇಕು. ಭಕ್ತಿಭಾವದಿಂದ ಶ್ರೀ ಗುರುದೇವ ದತ್ತ ಎಂದು ನಾಮ ಜಪ ಮಾಡುತ್ತಿರಬೇಕು. ಧನ್ಯವಾದಗಳು.